ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೂರ್ಣ, ನೀನು ಹೋಗು ಇಲ್ಲಿಂದ, ನಾನು ಅಮ್ಮನ ಕರ್ಕೊಂಡು ಬರ್ತೀನಿ, ನೀನು ಹೋಗು ಮಗಳೇ ಎಂದು ಚೀರಿದ ಅವಳ ತಂದೆ ಬಾಗಿಲಿನಿಂದ ಅವಳನ್ನು ಹೊರಗೆ ದೂಡಿದರು. ಆ ಮನೆಯ ಒಳಗೆ ಬೆಂಕಿ ಹೊತ್ತಿಕೊಂಡಿತ್ತು. ಮನೆಯ ಅಂಗಳದಲ್ಲಿ ಬಿದ್ದಿದ್ದ ಪೂರ್ಣ ತಕ್ಷಣ ಮೇಲೆದ್ದು ಅಮ್ಮ, ಅಪ್ಪ ಎಂದು ಚೀರಿ ಅಳುತ್ತಿದ್ದಳು. ಅಕ್ಕಪಕ್ಕದವರು ಬರುವಷ್ಟರಲ್ಲಿ ಮನೆಯ ಒಳಗಿನ ಸಿಲಿಂಡರ್ ಸ್ಫೋಟವಾಗಿ ಇಬ್ಬರೂ ಹೆಣವಾಗಿದ್ದರು. ಬೆಂಕಿ ಆರಿಸಿ ಅವರ ಶವ ಹೊರತಂದಾಗ ಅವರ ಬೆಂದ ಮುಖ ಕಂಡು ಅಮ್ಮ ಎಂದು ಚೀರಿದ ಪೂರ್ಣ ಎದ್ದು ಕುಳಿತಳು ನಿದ್ದೆಯಿಂದ. ಪೂರ್ಣ ಎನ್ನುತ್ತಾ ಓಡಿ ಬಂದ ವರುಣರವರು ಅವಳ ಪಕ್ಕದಲ್ಲಿ ಕುಳಿತು ಅವಳ ಕೈ ಹಿಡಿದರು. ಅಮ್ಮ, ಬೆಂಕಿ ಅಮ್ಮ ಎಂದು ಅವಳು ಹೆದರಿದಾಗ ತಕ್ಷಣ ಅವಳನ್ನು ತಮ್ಮ ಎದೆಗಪ್ಪಿದರು. ಪೂರ್ಣಳ ಮೈ ಬೆವರಿತ್ತು, ಕೈ ನಡುಗುತ್ತಿದ್ದವು. ಪೂರ್ಣ, ಏನಾಯ್ತಮ್ಮ ಎನ್ನುತ್ತಾ ಹೆದರಿ ಓಡಿ ಬಂದರು ಗಿರಿಧರ್ ಅವಳ ಪಕ್ಕದಲ್ಲಿ. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಮತ್ತೆ ಅದನ್ನೇ ನೆನಪಿಸಿಕೊಂಡು ಚೀರಿರ್ತಾಳೆ ಇನ್ನೇನು ಎಂದರು ಕೋಣೆಯ ಹೊರಗೆ ಕುಳಿತಿದ್ದ ಲಕ್ಷ್ಮಜ್ಜಿ. ಏನೂ ಆಗೋದಿಲ್ಲ, ಏಳು ಮೇಲೆ, ಎದ್ದು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚು ಎಂದರು ವರುಣ ಅವಳ ತಲೆ ಸವರಿ. ಹಾಂ ಅಮ್ಮ ಎಂದ ಪೂರ್ಣ ಮೇಲೆದ್ದು ಬಾತ್ರೂಮಿನತ್ತ ನಡೆದಳು. ಈ ಹುಡುಗಿ ಅದನ್ನೆಲ್ಲ ಮರೆತು ಬದುಕೋದನ್ನ ಯಾವಾಗ ಕಲಿತಾಳೋ ಗೊತ್ತಿಲ್ಲ ಎಂದ ಗಿರಿಧರ್ ಆಫೀಸಿಗೆ ಹೊರಟು ನಿಂತರು. ಅವಳು ಕಂಡಿದ್ದು ಕನಸಲ್ಲ, ಹನ್ನೆರಡು ವರ್ಷಗಳ ಹಿಂದೆ ಅವಳ ಜೀವನದಲ್ಲಿ ನಡೆದ ಸತ್ಯ ಘಟನೆ ಅದು. ಅವಳು ಹನ್ನೆರಡು ವರ್ಷದವಳಿದ್ದಾಗ ಮನೆಯಲ್ಲಿ ಕಂಡ ಸಣ್ಣ ಬೆಂಕಿ ಮನೆಯನ್ನೇ ಹೊತ್ತುರಿಸಿ ಅವಳ ತಂದೆ ವೆಂಕಟೇಶ್ ಮತ್ತು ತಾಯಿ ವೀಣಾರವರ ಜೀವ ಬಲಿ ಪಡೆದಿತ್ತು. ಅದನ್ನು ಕಣ್ಣಾರೆ ಕಂಡಿದ್ದ ಪೂರ್ಣಳಿಗೆ ಅಚ್ಚಳಿಯದೆ ಆ ಘಟನೆ ಮನದಲ್ಲಿ ಒತ್ತಿತ್ತು. ಆಗಾಗ ನಿದ್ದೆಯಲ್ಲಿ ಅದೇ ನೆನಪಾಗಿ ಹೀಗೆ ಭಯ ಬೀಳುತ್ತಿದ್ದಳು. ಆಗ ಅವರಿದ್ದ ಊರು ಮೈಸೂರಿನಿಂದ ನಲವತ್ತು ಕಿಲೋಮೀಟರ್ ದೂರವಿದ್ದ ಪುಟ್ಟ ಹಳ್ಳಿ. ಒಬ್ಬಳೇ ಮಗಳು ಪೂರ್ಣ. ಅವಳ ತಂದೆ ಮೈಸೂರಿನಲ್ಲಿ ಚಿಕ್ಕ ಸ್ವೀಟ್ ಅಂಗಡಿ ಇಟ್ಟುಕೊಂಡಿದ್ದರು. ಪ್ರತಿದಿನ ಹಳ್ಳಿಯಿಂದ ಮೈಸೂರಿಗೆ ಓಡಾಡುತ್ತಿದ್ದರು. ಸ್ವೀಟ್ ಮಾರಿ ಬಂದ ಹಣದಿಂದಲೇ ಅವರ ಜೀವನ ನಡೆಯುತ್ತಿತ್ತು. ಬಡತನವಾದರೂ ಖುಷಿಗೆ ಕೊರತೆ ಇರಲಿಲ್ಲ. ಆದರೆ ಅಚಾನಕ್ಕಾಗಿ ನಡೆದ ಆ ದುರ್ಘಟನೆ ಪೂರ್ಣಳನ್ನು ಒಂಟಿಯಾಗಿಸಿತ್ತು. ಅಂದು ತನ್ನ ತಂದೆ ತಾಯಿ ಕಳೆದುಕೊಂಡು ಅನಾಥಳಾಗಿ ನಿಂತಿದ್ದ ಪೂರ್ಣಳನ್ನು ಗಿರಿಧರ್ ಅವರು ತಮ್ಮ ಮನೆಗೆ ಕರೆತಂದಿದ್ದರು. ಅವಳ ತಂದೆ ವೆಂಕಟೇಶ್ ಗಿರಿಧರ್ ಅವರ ಆತ್ಮೀಯ ಸ್ನೇಹಿತ. ಇಬ್ಬರೂ ಒಟ್ಟಿಗೆ ಓದಿದವರು. ಹಾಗಾಗಿ ಅವರ ಮಗಳನ್ನು ತಮ್ಮ ಮಗಳಂತೆ ಸಾಕಿದ್ದರು ಗಿರಿಧರ್. ನನ್ನ ಸ್ವೀಟ್ ಅಂಗಡಿ ತುಂಬ ದೊಡ್ಡದಾಗಿ ಆಗದೇ ಇದ್ರೂ ನಾಲ್ಕಾರು ಜನ ಪ್ರತಿ ಬಾರಿ ನನ್ನ ಅಂಗಡಿಯಿಂದ ಸ್ವೀಟ್ ತಗೊಂಡು ಹೋಗೋ ಹಾಗಾದರೆ ಸಾಕು ನನಗೆ, ಅದೇ ನನ್ನ ಜೀವನದ ಗುರಿ ಎಂದು ವೆಂಕಟೇಶ್ ಸದಾ ಹೇಳುತ್ತಿದ್ದರು. ಅವರು ತೀರಿಕೊಂಡ ನಂತರ ಅವರ ಗುರಿಯನ್ನೇ ತನ್ನ ಗುರಿಯಾಗಿಸಿಕೊಂಡ ಪೂರ್ಣ ಡಿಗ್ರಿ ಮುಗಿಸಿ ಅದೇ ಊರಿನಲ್ಲಿದ್ದ ತನ್ನ ತಂದೆಯ ಸ್ವೀಟ್ ಅಂಗಡಿಯನ್ನು ಹೊಸದಾಗಿ ಶುರು ಮಾಡಿದ್ದಳು ಎರಡು ವರ್ಷದ ಹಿಂದೆ. ಆ ಎರಡು ವರ್ಷದಲ್ಲಿ ಅವಳಂದುಕೊಂಡಂತೆಯೇ ಮಹೇಶ್ವರಿ ಸ್ವೀಟ್ಸ್ ರುಚಿಯಾದ ಲಡ್ಡುಗೆ ಹೆಸರು ಮಾಡಿತ್ತು. ಅವಳಪ್ಪನ ಕನಸನ್ನು ನನಸು ಮಾಡಿದ ತೃಪ್ತಿ ಅವಳ ಮನಕ್ಕೆ.
ಬ್ಯಾಂಕಿನಲ್ಲಿ ಲೋನ್ ತೆಗೆದುಕೊಂಡು ಕೆಲಸ ಶುರು ಮಾಡಿದವಳು ಲೋನ್ ಕಟ್ಟಿ ಮುಗಿಸಿ ಗಿರಿಧರ್ ಕುಟುಂಬದ ಹೆಗಲಾಗಿದ್ದಳು. ಅವರೇ ಅಲ್ಲವೇ ಅವಳನ್ನು ಸಾಕಿ ಬೆಳೆಸಿದ್ದು. ಹಾಗಾಗಿ ಆ ಮನೆಯ ಎಲ್ಲರಿಗೂ ಆಭಾರಿ ಈ ಪೂರ್ಣ. ಗಿರಿಧರ್ ಅವರು ಹೇಳಿಕೊಳ್ಳುವಷ್ಟು ಸ್ಥಿತಿವಂತರಲ್ಲ. ಆಸ್ತಿ ಅಂತೇನೂ ಇರಲಿಲ್ಲ ಇದ್ದ ಮನೆ ಬಿಟ್ಟು. ಕ್ಲರ್ಕ್ ಆಗಿದ್ದರಿಂದ ಅವರ ದುಡಿಮೆ ಮನೆಯ ಖರ್ಚಿಗೇ ಸರಿಹೊಂದುತ್ತಿತ್ತು. ಪಿಯುಸಿ ಓದುತ್ತಿರುವ ಮಗ ಜಗದೀಶ್ ಡಾಕ್ಟರ್ ಆಗುವ ಕನಸು ಹೊತ್ತಿದ್ದ. ಮಗನ ಓದಿಗೆಂದು ಮಾಡಿದ್ದ ಸಾಲವಿತ್ತು ಹೆಗಲ ಮೇಲೆ. ಅವರ ಕಷ್ಟಕ್ಕೆ ತನ್ನ ಓದು ಮುಗಿದ ನಂತರ ಜೊತೆಯಾದ ಪೂರ್ಣ ಎಂದೂ ಕೋಪ ಮಾಡಿಕೊಳ್ಳುವವಳಲ್ಲ. ಇದೇ ಬೇಕೆಂದು ಹಠ ಮಾಡಿದವಳಲ್ಲ. ಆ ಚಿಕ್ಕ ವಯಸ್ಸಿಗೆ ಪ್ರಬುದ್ಧತೆ ಇದ್ದವಳು ಅವರ ಮನೆಯ ಕಷ್ಟ ಅರಿತು ಬೆಳೆದಿದ್ದಳು. ಶರಾವತಿ ಶರ್ಮಾ ಇಂಡಸ್ಟ್ರೀಸ್ನ ಮಾಲಕಿ. ಐವತ್ತು ವರ್ಷ ದಾಟುತ್ತಿರುವ ದಿಟ್ಟ ಹೆಣ್ಣು. ಮಕ್ಕಳಿಬ್ಬರೂ ಎಂಟು ವರ್ಷ ಇರುವಾಗಲೇ ಪತಿ ಅನಂತ್ ಶರ್ಮಾ ಹಾರ್ಟ್ ಪ್ರಾಬ್ಲಂನಿಂದ ತೀರಿಕೊಂಡರು. ಅವರು ಹೇಳಿಕೊಟ್ಟ ಕೆಲಸದಿಂದ, ಅವರು ಕೊಟ್ಟು ಹೋದ ಧೈರ್ಯದಿಂದ ಎಲ್ಲವನ್ನೂ ಮುನ್ನಡೆಸಿದ ಯಾರಿಗೂ ತಲೆಬಾಗದ ಧೈರ್ಯವಂತೆ. ಮಸಾಲೆ ಪುಡಿಗಳನ್ನು ತಯಾರಿಸುವಲ್ಲಿ ಶರ್ಮಾ ಇಂಡಸ್ಟ್ರೀಸ್ ಹೆಸರುವಾಸಿ. ಖಾರದ ಪುಡಿ, ಸಾಂಬಾರ್ ಪುಡಿ, ಮೆಣಸಿನ ಪುಡಿ, ಚಾಟ್ ಮಸಾಲ, ಜೀರಿಗೆ ಪುಡಿ, ಬಿಸಿಬೇಳೆ ಬಾತ್ ಪುಡಿ ಹೀಗೆ ವಿಧ ವಿಧದ ಹಲವಾರು ಥರದ ಮಸಾಲೆ ಪುಡಿಗಳನ್ನು ತಯಾರಿಸುವ ಶರ್ಮಾ ಮಸಾಲೆ ಭಾರತದಲ್ಲಷ್ಟೇ ಅಲ್ಲದೆ ಹೊರದೇಶಗಳಿಗೂ ರವಾನೆಯಾಗುತ್ತಿತ್ತು. ಮನೆ ಮನೆಯಲ್ಲೂ ಶರ್ಮಾ ಮಸಾಲೆ ಪ್ಯಾಕೆಟ್ ಸ್ಥಾನ ಪಡೆದಿತ್ತು. ಆ ಮಸಾಲೆ ಅಷ್ಟೊಂದು ಹೆಸರುವಾಸಿ ಆಗುವಂತೆ ಮಾಡಿದ್ದು ಅನಂತ್ ಶರ್ಮಾರವರೇ ಆದರೂ ಆ ಪ್ರಸಿದ್ಧತೆಗೆ ಸಣ್ಣ ಕಪ್ಪು ಚುಕ್ಕೆಯೂ ಬಾರದಂತೆ ಕಾಪಾಡಿಕೊಂಡು ಬಂದಿದ್ದು ಶರಾವತಿಯವರು. ಅವರಿಗೆ ಇಬ್ಬರು ಗಂಡು ಮಕ್ಕಳು, ಅವಳಿ ಜವಳಿ. ನೋಡಲು ಒಂದೇ ಥರ. ಅದರಲ್ಲಿ ಮೊದಲನೆಯವನೇ ಭಾರ್ಗವ್ ಶರ್ಮಾ, ಎರಡನೆಯವ ಆಯುಷ್. ಎಂ ಬಿ ಎ ಓದು ಮುಗಿಸಿದ್ದರು. ಇಬ್ಬರಿಗೂ ಭೂಮಿಗೆ ಬರಲು ಕೆಲವೇ ನಿಮಿಷಗಳ ಅಂತರವಿದ್ದರೂ ಗುಣದಲ್ಲಿ ಅಜಗಜಾಂತರ ವ್ಯತ್ಯಾಸ. ಆಯುಷ್ ಅಣ್ಣನಂತಲ್ಲ, ತಾಳ್ಮೆಯ ಮನುಷ್ಯ. ಎಲ್ಲ ತಿಳಿದು ಮಾತನಾಡುವವ. ತನ್ನ ಪಾಡಿಗೆ ತಾನಿದ್ದು ಎಲ್ಲರ ಕಾಳಜಿ ಮಾಡುವವ. ಸದ್ಯಕ್ಕೆ ಶರಾವತಿಯವರ ಜೊತೆ ತಮ್ಮ ಬಿಸಿನೆಸ್ ನೋಡಿಕೊಳ್ಳುತ್ತಿರುವ. ಅತ್ತೆ, ದೇವಸ್ಥಾನದಲ್ಲಿ ಹಂಚೋದಕ್ಕೆ ಸ್ವೀಟ್ ಹೇಳಿದಿರಾ ತಾನೆ? ಕೇಳಿದರು ಶರಾವತಿ ಹಾಲ್ನ ಸೋಫಾದಲ್ಲಿ ಕುಳಿತಿದ್ದ ಅವರ ಅತ್ತೆ ಪದ್ಮಜ್ಜಿಗೆ. ಅನಂತರವರ ತಾಯಿ ಪದ್ಮಜ್ಜಿ. ಹಾಂ ಹಾಂ ಹೇಳಿದ್ದೀನಿ ಶರು. ನನ್ನ ಸ್ನೇಹಿತೆ ಲಕ್ಷ್ಮೀದು ಸ್ವೀಟ್ ಅಂಗಡಿ ಇದೆಯಲ್ಲ, ಅವರ ಅಂಗಡಿ ಲಡ್ಡು ಎಷ್ಟು ಫೇಮಸ್ ಇದೆ ಅಂತ ನಿನಗೇ ಗೊತ್ತಿದೆ. ಅವರಿಗೆ ಆರ್ಡರ್ ಕೊಟ್ಟಿದ್ದೀನಿ. ನಿನಗೂ ಆ ಲಡ್ಡು ರುಚಿ ಗೊತ್ತಿದೆ ಎಂದ ಪದ್ಮಜ್ಜಿ ಲಕ್ಷ್ಮೀ ಅಜ್ಜಿಯ ಆಪ್ತ ಸ್ನೇಹಿತೆ ಕೆಲವು ತಿಂಗಳುಗಳಿಂದ. ದೇವಸ್ಥಾನದಲ್ಲಿ ಭೇಟಿಯಾಗಿದ್ದ ಇಬ್ಬರ ಸ್ನೇಹ ತುಂಬ ಚೆನ್ನಾಗಿ ಮುಂದುವರೆದಿತ್ತು. ಹಾಂ ಅತ್ತೆ ಗೊತ್ತು. ಅವರನ್ನು ಪೂಜೆಗೆ ಕರೆದಿದ್ದೀರಾ ತಾನೆ? ಕೇಳಿದ ಶರಾವತಿಯವರು ಮರೂನ್ ಬಣ್ಣದ ಕಾಟನ್ ಸೀರೆ ಉಟ್ಟಿದ್ದರು. ತುಂಬ ಸರಳ ಮನುಷ್ಯೆ. ಕರೆದಿದ್ದೀನಿ ಕಣೆ. ಲಡ್ಡು ತಗೊಂಡು ನೇರವಾಗಿ ದೇವಸ್ಥಾನಕ್ಕೆ ಬರೋದಕ್ಕೆ ಹೇಳಿದ್ದೀನಿ. ಎಲ್ಲರನ್ನೂ ಕರ್ಕೊಂಡು ಬಾ ಅಂತನೂ ಹೇಳಿದ್ದೀನಿ. ನಮ್ಮ ಎರಡೂ ಕುಟುಂಬ ಭೇಟಿ ಮಾಡಿದಂಗೆ ಆಗುತ್ತೆ ಅಂತ ಎಂದ ಅಜ್ಜಿ ನಿಧಾನವಾಗಿ ವಾಕಿಂಗ್ ಸ್ಟಿಕ್ ಹಿಡಿದು ಮೇಲೆದ್ದರು. ಎಪ್ಪತ್ತು ವರ್ಷದ ಸನಿಹವಿದ್ದ ಪದ್ಮಜ್ಜಿಗೆ ಬಿಡದ ಮಂಡಿ ನೋವು ಯಾವಾಗಲೂ.
ಸರಿ ಅತ್ತೆ, ಈ ಭಾರ್ಗವ್ ಇನ್ನೂ ಬರಲಿಲ್ವಲ್ಲ? ಪೂಜೆಗೆ ಹೋಗೋದಕ್ಕೆ ತಡ ಆಗುತ್ತೆ ನಮಗೆ. ಇವನು ರಸ್ತೆ ಮಧ್ಯದಲ್ಲಿ ಏನೋ ಒಂದು ಮಾಡದೇ ಇದ್ರೆ ಸಾಕು ನನಗೆ ಎಂದುಕೊಂಡ ಶರಾವತಿಯವರು ಮೆಟ್ಟಿಲತ್ತ ಬಂದು ಆಯುಷ್, ಆಯುಷ್ ಎಂದು ಕೂಗಿದರು ತಮ್ಮ ಎರಡನೆಯ ಮಗನನ್ನು. ಹಾ ಅಮ್ಮ ಬಂದೆ ಕೋಣೆಯಿಂದಲೇ ಕೂಗಿದ ಆಯುಷ್ ಓಡಿ ಮೆಟ್ಟಿಲಿಳಿಯುತ್ತ ಬಂದು ಅವರ ಮುಂದೆ ನಿಂತ. ಎಲ್ಲಿದ್ದಾನೋ ಇವನು ಇನ್ನೂ? ಕಾಲ್ ಮಾಡಿ ಕೇಳು ಅವನಿಗೆ, ತಡ ಆದರೆ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳು ಎಂದವರಿಗೆ ಭಾರ್ಗವನ ಮೇಲೆ ನಂಬಿಕೆಯೇ ಇಲ್ಲ. ಅಮ್ಮ, ನೀವು ಸ್ವಲ್ಪ ಕೂಲಾಗಿರಿ, ಅಣ್ಣ ಏರ್ಪೋರ್ಟ್ ಬಿಟ್ಟಿದ್ದಾನೆ, ಇನ್ನೇನು ಬರ್ತಾನೆ ಎಂದ ಆಯುಷ್ ಅವರ ತೋಳು ಬಳಸಿ. ಇನ್ಮುಂದೆ ನಾನು ಕೂಲ್ ಆಗಿರೋದು ಕನಸು. ನನ್ನನ್ನು ಚೀರಾಡಿಸೋದಕ್ಕೆ, ನನ್ನ ತಾಳ್ಮೆ ಪರೀಕ್ಷೆ ಮಾಡೋದಕ್ಕೆ ಬರ್ತಿದ್ದಾನಲ್ಲ ನಿನ್ನ ಅಣ್ಣ ಎಂದರು ಮೊಗದಲ್ಲಿ ಮುನಿಸು ಹೊತ್ತು. ಅವನೇನು ಬರ್ತೀನಿ ಅಂದಿರಲಿಲ್ಲ, ನೀವೇ ಅವನನ್ನು ಕರೆಸ್ಕೊಂಡಿದ್ದು ಎಂದ ಆಯುಷ್ಗೆ ಈ ಜಗಳವಾಡೋ ತಾಯಿ ಮಗನ ಬಗ್ಗೆ ಚೆನ್ನಾಗಿ ಗೊತ್ತು. ಸರಿಯಾಗಿ ಹೇಳಿದೆ ನೋಡು ಆಯು ನೀನು ಎಂದರು ಪದ್ಮಜ್ಜಿ ಅವರತ್ತ ಬಂದು. ನೀವಿಬ್ಬರೂ ಎಷ್ಟೇ ಜಗಳ ಮಾಡಿದರೂ ಅಷ್ಟೇ, ಒಬ್ಬರಿಗೊಬ್ಬರು ಪ್ರೀತಿ ಮಾಡ್ತೀರಾ ಅಂತ ನಮಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಮತ್ತೆ ಅಜ್ಜಿ ನಿಮ್ಮ ವಿಷಯಕ್ಕೆ ಬರೋದಿಲ್ಲ ಎಂದ ಆಯುಷ್ ಶರಾವತಿಯವರಿಂದ ಸರಿದು ಅಜ್ಜಿಯನ್ನು ಬಳಸಿದ. ಹಾಂ, ಈ ಇಬ್ಬರೂ ತಾಯಿ ಮಗ ಒಂದೇ ಎಂದ ಅಜ್ಜಿಯ ಮಾತಿಗೆ ಮುನಿಸಿಕೊಂಡ ಶರಾವತಿಯವರು, ಅವನು ನನ್ನ ಮಗನೇ ಅಲ್ವಾ ಅತ್ತೆ, ಸ್ವಲ್ಪ ಮುಂಗೋಪಿ, ಅದಕ್ಕೆ ಭಯ ನನಗೆ. ಕಷ್ಟಪಟ್ಟು ಬೆಳೆಸಿರೋ ಈ ಶರ್ಮ ಗೌರವ ಅವನ ಕೋಪದಿಂದ ಹಾಳಾಗಬಾರ್ದು. ಅವನಿಂದ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಇದಕ್ಕೆ ಅಂಟಬಾರದು. ಇವರಿಬ್ಬರೂ ಇದನ್ನು ಹೀಗೆ ನಡೆಸ್ಕೊಂಡು ಹೋಗಬೇಕು ಎಂದವರಿಗೆ ಮಗನ ಕೋಪಕ್ಕೆ ಭಯ. ಹಾಗೆಲ್ಲ ಏನೂ ಆಗೋದಿಲ್ಲ, ನಡಿ ಮೊದಲು ದೇವಸ್ಥಾನಕ್ಕೆ ಹೋಗೋ ತಯಾರಿ ಮಾಡು, ಭಾರ್ಗವ್ ಬಂದರೆ ಬೇಗ ತಯಾರಾಗ್ತಾನೆ ಎಂದ ಅಜ್ಜಿ ಅವಸರಿಸಿದರು. ಅವ ಬರುತ್ತಿರುವನೆಂದೇ ದೇವಸ್ಥಾನದಲ್ಲಿ ಪೂಜೆ ಇಟ್ಟುಕೊಂಡಿದ್ದರು ಆ ದಿನ ಸಂಜೆ. ಆಯುಷ್, ವಿಶ್ವ ಎಲ್ಲಿದ್ದಾನೆ ನೋಡು, ದೇವಸ್ಥಾನದಲ್ಲಿ ಎಲ್ಲ ತಯಾರಿ ಆಗಿದೆಯೋ ಇಲ್ವೋ ನೋಡೋದಕ್ಕೆ ಹೇಳು, ಹಾಗೆ ನೀನು ತಯಾರಾಗು ಎಂದರು ಶರಾವತಿ ಮುಂದೆ ನಡೆದು. ವಿಶ್ವ ಅವರ ಪಿ ಎ. ಸರಿ ಅಮ್ಮ ಎಂದ ಆಯುಷ್ ಫೋನ್ ಹಿಡಿದು ಕರೆ ಮಾಡಿದ ವಿಶ್ವನಿಗೆ. ಸಾವಿರ ಲಡ್ಡು ಆರ್ಡರ್ ಸಿಕ್ಕಿದೆ ನಿನಗೆ ನನ್ನಿಂದ, ಆ ಖುಷಿಗೆ ಒಂದು ಲಡ್ಡು ಕೊಡೋದಿಲ್ಲ ಅಂತೀಯಲ್ಲ ನನಗೆ ನೀನು, ಅದೆಷ್ಟು ಕೊಬ್ಬು ನೋಡು ನಿನಗೆ ಒಂದೇ ಸಮನೆ ಬೈಯುತ್ತಿತ್ತು ಲಕ್ಷ್ಮಜ್ಜಿ ಪೂರ್ಣಳಿಗೆ. ಅವರ ಮಾತಿಗೆ ಲಕ್ಷ್ಯ ಕೊಡದ ಪೂರ್ಣ ವರುಣರವರ ಜೊತೆ ಕುಳಿತು ಲಡ್ಡು ತಯಾರಿಸುತ್ತಿದ್ದಳು. ಅವರಿಗೆ ಸಿಕ್ಕಿದ್ದು ಪದ್ಮಜ್ಜಿಯ ಆರ್ಡರ್. ಎರಡೂ ಕುಟುಂಬಗಳು ಮುಖಾಮುಖಿ ಆಗಿರಲಿಲ್ಲ ಇನ್ನು. ಪದ್ಮಜ್ಜಿ ಮತ್ತು ಲಕ್ಷ್ಮಜ್ಜಿ ಯಾವಾಗಲೂ ದೇವಸ್ಥಾನದಲ್ಲೇ ಭೇಟಿಯಾಗುತ್ತಿದ್ದರು. ಎಷ್ಟೇ ಬಾರಿ ಒಬ್ಬರಿಗೊಬ್ಬರು ಮನೆಗೆ ಆಹ್ವಾನ ಕೊಟ್ಟರೂ ಮನೆಗೆ ಹೋಗಲು ಇಬ್ಬರಿಗೂ ಆಗಿರಲಿಲ್ಲ. ಹಾಗಾಗಿ ಪದ್ಮಜ್ಜಿ ಎಲ್ಲರನ್ನೂ ಕರೆದುಕೊಂಡು ಬರುವಂತೆ ಹೇಳಿತ್ತು ಲಕ್ಷ್ಮಜ್ಜಿಗೆ.
ಪದ್ಮಜ್ಜಿಗೂ ಪೂರ್ಣ ಮಾಡಿದ ಲಡ್ಡು ಎಂದರೆ ಅತಿ ಪ್ರಿಯವಾಗಿತ್ತು. ಆದರೆ ಎಂದೂ ಪೂರ್ಣ ಅವರನ್ನು ಕಂಡವಳಲ್ಲ. ಭೇಟಿ ಆದಾಗಲೆಲ್ಲ ಅಲ್ಲದಿದ್ದರೂ ನಾಲ್ಕೈದು ಬಾರಿ ಲಕ್ಷ್ಮಜ್ಜಿ ಪೂರ್ಣ ಮಾಡಿದ ಲಡ್ಡು ತೆಗೆದುಕೊಂಡು ಹೋಗುತ್ತಿದ್ದರು. ಹಾಗಾಗಿ ಶರ್ಮಾರವರ ಮನೆಯಲ್ಲೂ ಪೂರ್ಣಳ ಲಡ್ಡುವಿನದ್ದೇ ಗುಣಗಾನ. ಅತ್ತೆ, ನಿಮಗೆ ಶುಗರ್ ಇದೆ ಅಂತ ಗೊತ್ತು ತಾನೆ, ಅಂದಮೇಲೆ ಈ ಲಡ್ಡು ತಿನ್ನೋ ಆಸೆ ಯಾಕೆ ಎಂದರು ವರುಣ. ಅವರ ಮಾತಿಗೆ ಮಾತನಾಡದೆ ಮುಖ ತಿರುಗಿಸಿ ಕುಳಿತಿತು ಅಜ್ಜಿ. ಪೂರ್ಣ ಅಜ್ಜಿಯ ಮುಖ ನೋಡಿ ನಕ್ಕಳು ಕುಳಿತಲ್ಲಿಯೇ. ಪೂರ್ಣ, ವರು, ಆಯ್ತಾ ಎಲ್ಲ ಲಡ್ಡು? ಬೆಳಗ್ಗೆಯಿಂದ ಕಟ್ತಿದ್ದೀರಾ, ಇನ್ನೂ ಆಗ್ಲಿಲ್ವಲ್ಲ ಎನ್ನುತ್ತಾ ಒಳಬಂದರು ಗಿರಿಧರ್. ಬೇಗ ಆಗೋದಕ್ಕೆ ಅದೇನೋ ಒಂದೆರಡು ಲಡ್ಡು ಅಲ್ಲ ಗಿರಿ, ಸಾವಿರ ಲಡ್ಡು ಗೊತ್ತಾ ಎಂದಿತು ಲಕ್ಷ್ಮಜ್ಜಿ ತಾನೇ ಆರ್ಡರ್ ಕೊಡಿಸಿದ್ದೆಂಬ ಜಂಬ ಮಾತಲ್ಲಿ. ಅವರ ಜಂಬಕ್ಕೆ ಮುಗುಳ್ನಕ್ಕ ಪೂರ್ಣ, ಆಯ್ತು ಅಪ್ಪ, ನಾನು ನೂರು ಲಡ್ಡು ಇರೋ ಬಾಕ್ಸ್ ರೆಡಿ ಮಾಡಿದ್ದೀನಿ, ಇದು ಕೊನೆ ಬಾಕ್ಸ್ ಎಂದಳು ಮುಂದಿದ್ದ ಲಡ್ಡು ತುಂಬಿದ ಬಾಕ್ಸನ್ನು ಕಣ್ಣಲ್ಲೇ ತೋರಿಸುತ್ತಾ. ಇದನ್ನೆಲ್ಲ ತಗೊಂಡು ಹೋಗೋದಕ್ಕೆ ಆಟೋ ತಗೊಂಡು ಬರ್ತೀನಿ ನಾನು, ನೀವು ಬೇಗ ತಯಾರಾಗಿ. ಈ ಜಗ್ಗು ಎಲ್ಲಿದ್ದಾನೆ, ಇನ್ನೂ ಬಂದಿಲ್ವಾ ಕಾಲೇಜಿಂದ ಕೇಳಿದರು ತಮ್ಮ ಒಬ್ಬನೇ ಮಗ ಜಗದೀಶನನ್ನು ನೆನೆದು. ಅವನು ಕಾಲೇಜಿಂದ ನೇರವಾಗಿ ದೇವಸ್ಥಾನಕ್ಕೆ ಬರ್ತಾನಂತೆ ರೀ ಎಂದರು ವರುಣ ಮೇಲೆದ್ದು. ಹೌದಾ, ಸರಿ ಸರಿ, ನೀನು ತಯಾರಾಗು ಗಿರಿಧರ್ ಎಂದಾಗ ವರುಣ ಒಳನಡೆದರು. ಅಜ್ಜಿ, ನೀನು ಹೋಗಿ ತಯಾರಾಗು, ಲಡ್ಡು ನಿನಗೆ ಸಿಗೋದಿಲ್ಲ, ನಿನ್ನ ಸ್ನೇಹಿತೆ ನಿನಗೋಸ್ಕರ ಕಾಯೋ ಹಾಗೆ ಆಗಬಾರ್ದು ಎಂದಳು ಪೂರ್ಣ ಕಳ್ಳರಂತೆ ಯಾರಿಗೂ ಕಾಣದೆ ಲಡ್ಡುವಿನತ್ತ ಕೈಚಾಚಿದ ಅಜ್ಜಿಗೆ. ಅವಳ ಮಾತಿಗೆ ಹೆದರಿ ತಕ್ಷಣ ಕೈ ಹಿಂದೆ ತೆಗೆದ ಅಜ್ಜಿ, ಹಾಂ ಹಾಂ ಹೋಗ್ತೀನಿ, ಆದರೆ ನೀನು ಅವಳಿಗೆ ಕೊಡೋದಕ್ಕೆ ಅಂತ ಒಂದು ಡಬ್ಬಿ ಲಡ್ಡು ಬೇರೆ ಕಟ್ಟು, ಅದರ ಬಿಲ್ ಹಾಕಬೇಡ, ಇವತ್ತು ಅವರ ಕುಟುಂಬನ ಪರಿಚಯ ಮಾಡಿಸ್ತೀನಿ ಅಂದಿದ್ದಾಳೆ ಪದ್ಮ ಎಂದರು ಮೇಲೇಳುತ್ತ. ಅವರು ಪದ್ಮಜ್ಜಿಗೆ ತೆಗೆದುಕೊಂಡು ಹೋಗುವ ಲಡ್ಡುಗೆ ಎಂದೂ ಬೆಲೆ ಕಟ್ಟಿಲ್ಲ ಪೂರ್ಣ. ಇಲ್ಲ ಇಲ್ಲ, ಈ ಸಾವಿರ ಲಡ್ಡು ಬಿಟ್ಟು ನೀನು ತಗೊಂಡು ಹೋಗುವ ಆ ಚಿಕ್ಕ ಡಬ್ಬಿ ಲಡ್ಡುಗೆ ನಾನು ಬಿಲ್ ಹಾಕೋದು ಛೇಡಿಸಿದಳು ಪೂರ್ಣ ಅಜ್ಜಿಗೆ. ಇವರಿಬ್ಬರದ್ದು ಕೋಳಿ ಜಗಳ ಯಾವಾಗಲೂ. ಹಾಕ್ತೀನಿ ನೋಡು ಕತ್ತೆ ನಿನಗೆ. ಅವಳು ಛೇಡಿಸಿದ್ದು ತಿಳಿದು ಕೈಯೆತ್ತಿ ಎಂದ ಅಜ್ಜಿ ಅಲ್ಲಿಂದ ನಡೆದರು. ಅವರ ಮಾತಿಗೆ ಪೂರ್ಣಳ ಜೊತೆ ಗಿರಿಧರ್ ಕೂಡ ನಕ್ಕರು. ಪೂರ್ಣ, ಇವತ್ತು ನೀನು ನಮ್ಮ ಜೊತೆ ಇರದೇ ಇದ್ರೆ ನಮ್ಮ ಮನೆಯಲ್ಲಿ ಈ ಖುಷಿ ಇರ್ತಿರ್ಲಿಲ್ಲ ಎಂದರು ಗಿರಿಧರ್ ಪೂರ್ಣಳ ತಲೆ ಸವರಿ. ಅಪ್ಪ, ಈ ಮಾತೆಲ್ಲ ಹೇಳಬೇಡಿ ನೀವು. ನೀವು ಇರದೇ ಇದ್ದಿದ್ರೆ ನಾನು ಇವತ್ತು ಯಾವುದಾದ್ರೂ ಅನಾಥಾಶ್ರಮದಲ್ಲಿ ಇರ್ತಿದ್ದೆ. ನೀವು ಕೊಟ್ಟ ಪ್ರೀತಿಯಿಂದಾನೇ ಅಲ್ವಾ ನೀವೆಲ್ಲ ನನ್ನ ಕುಟುಂಬ ಆಗಿರೋದು ಎಂದಳು ಪ್ರೀತಿಯಿಂದ ತಲೆ ಎತ್ತಿ ಅವರನ್ನೇ ನೋಡುತ್ತಾ. ಇನ್ನೊಂದ್ಸಾರಿ ನಿನ್ನ ಬಾಯಿಂದ ಅನಾಥೆ ಅನ್ನೋ ಮಾತು ಬಂದರೆ ಸರಿ ಇರೋದಿಲ್ಲ ನೋಡು ಗದರಿದರು ಮಮತೆಯಿಂದ. ಸಾರಿ ಅಪ್ಪ ಎಂದಳು ಲಡ್ಡು ಕಟ್ಟುವುದನ್ನು ಮುಗಿಸಿ. ಸರಿ ಸರಿ, ನೀನು ತಯಾರಾಗು ಹೋಗು ಈಗ. ಹಾಂ ಅಪ್ಪ, ನೀವು ಒಂದಿಷ್ಟು ಡಬ್ಬಿ ತಗೊಂಡು ಆಟೋದಲ್ಲಿ ಮುಂದೆ ಹೋಗಿ, ನಾನು ಈ ನಾಲ್ಕು ಡಬ್ಬಿನ ಸ್ಕೂಟಿನಲ್ಲಿ ತರ್ತೀನಿ ಎಂದಳು ಮೇಲೆದ್ದು. ಸರಿನಮ್ಮ ಎಂದವರು ಹೊರನಡೆದರು ಆಟೋ ತರಲೆಂದು.
ಅಣ್ಣಾ ಎಲ್ಲಿದೀಯೋ? ಅಮ್ಮ ಅಜ್ಜಿ ನಿನಗೋಸ್ಕರ ಕಾಯ್ತಿದಾರೆ ಎಂದ ಆಯುಷ್ ಮತ್ತೊಮ್ಮೆ ಭಾರ್ಗವ್ನಿಗೆ ಕರೆ ಮಾಡಿ ಕೇಳಿದ. ಅವನಾಗಲೇ ಬಿಳಿ ಬಣ್ಣದ ಶರ್ಟ್, ಕಪ್ಪು ಬಣ್ಣದ ಪ್ಯಾಂಟ್ ತೊಟ್ಟು ತಯಾರಾಗಿದ್ದ. ನಿನ್ನ ಮುಂದೆನೇ ಇದ್ದೀನಿ ಎಂದ ಭಾರ್ಗವ್ ಅವನೆದುರಿಗೆ ಬಂದು ನಿಂತ. ಬಿಳಿ ಬಣ್ಣದ ಶರ್ಟ್, ಅದರ ಮೇಲೆ ಪಿಸ್ತಾ ಬಣ್ಣದ ಬ್ಲೇಜರ್, ಮೇಲೆ ವೆಸ್ಟ್ ಕೋಟ್, ಅದೇ ಬಣ್ಣದ ಪ್ಯಾಂಟ್. ಹರವಾಗಿ ಕಾಣುವ ಎದೆಯ ಮೇಲಿನ ಎರಡು ಬಟನ್ ಹಾಕುವ ರೂಢಿಯೇ ಇಲ್ಲ ಅವನಿಗೆ. ಕೊರಳಲ್ಲಿದ್ದ ಸರ ಆ ಗಟ್ಟಿ ಎದೆಗೆ ಅಂಟಿಕೊಂಡು ಅವನ ಅಂದವನ್ನು ಹೆಚ್ಚಿಸುತ್ತಿತ್ತು ಯಾವಾಗಲೂ. ಕೈಗೆ ಅದೇ ಬೆಳ್ಳಿ ಬಣ್ಣದ ವಾಚ್. ನೋಡಿದವರು ಇವನೊಬ್ಬ ಬಿಸಿನೆಸ್ ಮೆನ್ ಎಂದು ಗುರುತಿಸುವಂತಿದ್ದ ಅವ. ಖುಷಿಯಿಂದ ಅವನನ್ನೇ ನೋಡಿದ ಆಯುಷ್ ಅಣ್ಣಾ ಎಂದು ತಬ್ಬಿದ ಅವನನ್ನು. ಭಾರ್ಗವ್ ಕೂಡ ಖುಷಿಯಿಂದ ಅಪ್ಪಿದ. ಇಬ್ಬರೂ ಸರಿದು ನಿಂತಾಗ ಎದುರಿಗೆ ಕನ್ನಡಿ ಇಟ್ಟಂತಿತ್ತು ಅವರಿಬ್ಬರ ರೂಪ. ನೋಡಲು ಒಂದೇ ಥರ ಕಾಣುವರು ಇಬ್ಬರೂ. ಆದರೆ ಮೈಕಟ್ಟಿನಲ್ಲಿ ಭಾರ್ಗವ್ ಕೊಂಚ ಚೆನ್ನಾಗಿದ್ದ. ಪ್ರತಿದಿನ ಜಿಮ್ ಮಾಡಿ ದಂಡಿಸಿದ ದೇಹ ಅವನದ್ದು. ಆಯುಷ್ ಅವನಷ್ಟು ದಪ್ಪ ಅಲ್ಲದಿದ್ದರೂ ಹ್ಯಾಂಡ್ಸಮ್ ಹುಡುಗ. ಇಬ್ಬರ ರೂಪ, ಬಣ್ಣ, ಎತ್ತರ ಒಂದೇ ಆದರೂ ಗುಣದಲ್ಲಿ ಇಬ್ಬರೂ ಬೇರೆಯೇ. ಆಯುಷ್! ಭಾರ್ಗವ್ ಬಂದಿದ್ದು ಗೊತ್ತಾದರೂ ಬೇಕೆಂದೇ ಆಯುಷ್ನನ್ನು ಕರೆದರು ಶರಾವತಿ ಕೋಣೆಯಿಂದ ಹೊರಬಂದು. ಮಗನ ಮೇಲಿನ ಕೋಪ ಅವರ ಮುಖದಲ್ಲಿ ಸದಾ ಇರುತ್ತಿತ್ತು. ಅವರ ಧ್ವನಿ ಕೇಳಿ ತಿರುಗಿದ ಭಾರ್ಗವ್ ಅಮ್ಮಾ ಎಂದ ಖುಷಿಯಿಂದ ಅವರನ್ನೇ ನೋಡುತ್ತ. ಅವರನ್ನು ನಾಲ್ಕು ವರ್ಷದ ನಂತರ ಕಂಡ ಖುಷಿ ಅವನ ಮುಖದಲ್ಲರಳಿತ್ತು. ಅವರತ್ತ ನಡೆದು ಬಂದವನೇ ಅಪ್ಪಿದ ಅವರನ್ನು ಬಿಗಿಯಾಗಿ. ಅವನ ಕಣ್ಣುಗಳು ತುಂಬಿದವು ತಡವಿಲ್ಲದೆ. ಮಗ ಬಂದಿದ್ದರ ಖುಷಿ ಮನದಲ್ಲಿದ್ದರೂ ತೋರಿಸದ ಶರಾವತಿಯವರು ಅವನ ಬೆನ್ನು ಸವರಲು ಎತ್ತಿದ ಕೈಯನ್ನು ಕೆಳಗಿಳಿಸಿ ತಮ್ಮ ಕಣ್ಣಂಚು ಒತ್ತಿದರು. ಅದೇ ಸಮಯಕ್ಕೆ ಪದ್ಮಜ್ಜಿ ಕೂಡ ಅಲ್ಲಿಗೆ ಬಂದರು ನಿಧಾನವಾಗಿ ನಡೆದು. ಈ ಲಡ್ಡು ಅಜ್ಜಿನ ಮರ್ತ್ಬಿಟ್ಟೇನೋ ಭಾರ್ಗವ್ ಎಂದರು ಅವನನ್ನೇ ನೋಡುತ್ತ. ಶರಾವತಿಯವರಿಂದ ಸರಿದ ಭಾರ್ಗವ್ ನೀನು ನನ್ನ ಡಾರ್ಲಿಂಗ್ ಅಜ್ಜಿ, ನಿನ್ನನ್ನ ಮರಿತೀನಾ, ನಿನ್ನ ಲಡ್ಡುನ ಮರಿತೀನಾ, ನನಗೋಸ್ಕರ ಲಡ್ಡು ಮಾಡಿದೀಯ ತಾನೆ ಎಂದ ಅಜ್ಜಿಯ ಕೆನ್ನೆ ಹಿಂಡಿ. ಯಾವಾಗಲೂ ಎಣ್ಣೆ ಕಡಿಮೆ ಇರುವ, ಪ್ರೋಟೀನ್ ಇರುವ ಆಹಾರ ಹುಡುಕಿ ತಿನ್ನುವವ ಲಡ್ಡು ಎಂದರೆ ಎಲ್ಲ ಡಯಟ್ ಮರೆತು ಬಿಡುತ್ತಿದ್ದ. ಅವನ ಪ್ರಿಯವಾದ ಸ್ವೀಟ್ ಅದು. ಅದರಲ್ಲೂ ಅಜ್ಜಿ ಮಾಡಿದ ಲಡ್ಡು ಎಂದರೆ ಎರಡು ಹೊಟ್ಟೆ ಅವನಿಗೆ. ಹಾಂ ಲಡ್ಡು ತಯಾರಿದೆ ಎಂದರು ಅಜ್ಜಿ. ಅಮ್ಮ ನನಗೆ ನಿಮ್ಮನ್ನೆಲ್ಲ ಬಿಟ್ಟಿರೋದಕ್ಕೆ ಆಗೋದಿಲ್ಲ. ನೀವೇ ನನ್ನನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದು ನನಗೆ ತುಂಬ ಖುಷಿ ಆಯಿತು ಅಮ್ಮ. I am so happy ಎಂದ ಶರಾವತಿಯವರನ್ನು ಖುಷಿಯಿಂದ ನೋಡುತ್ತ. ಹಾಂ ಬದಲಾಗ್ತೀಯ ಅನ್ಕೊಂಡ್ರೆ ಏನೂ ಆಗ್ಲಿಲ್ವಲ್ಲ. ಅಲ್ಲಿದ್ದು ನೀನು ನನ್ನ ಮಾನ ಕಳೆಯೋ ಬದಲು ಇಲ್ಲಿಯೇ ಇರಲಿ ಅಂತ ಕರೆಸ್ಕೊಂಡಿದ್ದು ಎಂದರು ಅವನನ್ನೇ ನೋಡುತ್ತ. ಅವರ ನೋಟ ಅವನ ಮೇಲೆ ಯಾವಾಗಲೂ ತೀಕ್ಷ್ಣವೇ. ಅವ ಬದಲಾಗಬೇಕೆಂದು ಕೋಪ ಹೊತ್ತವರಂತೆ ಗಂಭೀರವಾಗಿಯೇ ಮಾತನಾಡುತ್ತಿದ್ದರು. ಅದು ಭಾರ್ಗವನಿಗೂ ಚೆನ್ನಾಗಿ ಗೊತ್ತಿತ್ತು. ಅಮ್ಮಾ ಅಮ್ಮಾ ನಾನೇನೂ ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಬದಲಾಗಬೇಕು ಎಂದವ ಎಂದೂ ತನ್ನ ತಾಯಿಯ ಮಾತು ತಪ್ಪುವವನಲ್ಲ. ಆದರೆ ಅವರು ಹೇಳಿದಂತೆ ಬದಲಾದವನಲ್ಲ ಈವರೆಗೂ.
ಇದೆಲ್ಲ ಮಾತು ಬೇಡ ಈಗ. ಹೋಗು ಬೇಗ ತಯಾರಾಗಿ ಬಾ, ದೇವಸ್ಥಾನಕ್ಕೆ ಹೋಗ್ತಿದೀವಿ ನಾವೆಲ್ಲ ಎಂದರು ಅದೇ ಗತ್ತಿನಿಂದ. ದೇವಸ್ಥಾನಕ್ಕಾ? ಯಾಕೆ? ಕೇಳಿದವನಿಗೆ ಏನೊಂದೂ ಗೊತ್ತಿಲ್ಲ. ಇವತ್ತು ನೀನು ಬಂದಿರೋದಕ್ಕೆ ಅಮ್ಮ ಪೂಜೆ ಇಟ್ಕೊಂಡಿದ್ದಾರೆ ದೇವಸ್ಥಾನದಲ್ಲಿ, ಅದಕ್ಕೆ ಎಲ್ಲರೂ ಅಲ್ಲಿಗೆ ಹೋಗ್ತಿದೀವಿ ಎಂದ ಆಯುಷ್ ಅವನ ಪಕ್ಕದಲ್ಲಿ ಬಂದು ಅವನ ಹೆಗಲಿಗೆ ಕೈ ಹಾಕಿ. ಹೌದಾ ಅಮ್ಮ, ನನಗೋಸ್ಕರ ಪೂಜೆ ಇಟ್ಕೊಂಡಿದ್ದೀರಾ? ಕೇಳಿದ ಖುಷಿಯಿಂದ ತನ್ನಮ್ಮನನ್ನು ನೋಡುತ್ತಾ. ಅವರು ತನಗೋಸ್ಕರ ಏನಾದರೂ ಮಾಡಿದರೆ ಹೆಚ್ಚು ಖುಷಿ ಅವನಿಗೆ. ಯಾಕೆಂದರೆ ತನ್ನ ಗುಣ ಅವರಿಗೆ ಹಿಡಿಸದು ಎಂದು ಗೊತ್ತಲ್ಲವೇ ಅವನಿಗೆ. ಮನೆಯ ಎಲ್ಲರಿಗೋಸ್ಕರ ಈ ಪೂಜೆ ಎಂದರು ಶರಾವತಿ ಅವನ ಖುಷಿ ತಡೆದು. ತಮ್ಮ ಪ್ರೀತಿಯನ್ನು ಅವನಿಗಾಗಿ ತೋರಿಸುವುದನ್ನೇ ಬಿಟ್ಟಿದ್ದರು ಅವರು ಎಷ್ಟೋ ವರ್ಷಗಳಿಂದ. ಅಮ್ಮ ಎಂದು ಹೇಳಲು ಬಂದ ಆಯುಷ್ಗೆ ಕೈ ಅಡ್ಡ ಹಿಡಿದು ತಡೆದವರು, ಬೇಗ ಸ್ನಾನ ಮಾಡಿ ತಯಾರಾಗಿ ಬಾ ಭಾರ್ಗವ್, ಎಲ್ಲರೂ ನಿನಗೋಸ್ಕರ ಕಾಯ್ತಿದ್ದಾರೆ ಇಲ್ಲಿ. And no suit. ನಿನಗೋಸ್ಕರ ಬಟ್ಟೆನ ಕೋಣೆಯಲ್ಲಿ ಇಡೋದಕ್ಕೆ ಚಿನ್ನಾಗೆ ಹೇಳಿದೀನಿ, ಅದನ್ನೇ ಹಾಕ್ಕೊಂಡು ಬಾ ಎಂದವರು ಅಲ್ಲಿಂದ ನಡೆದರು. ಚಿನ್ನ ಅವರ ಮನೆಯ ಮುಖ್ಯ ಕೆಲಸದವ. ಆಯು, ಯಾವಾಗ ಅಮ್ಮ ನನ್ನ ಜೊತೆ ಪ್ರೀತಿಯಿಂದ ಮಾತಾಡೋದು? ಕೇಳಿದ ತನ್ನ ಹೆಗಲ ಮೇಲಿದ್ದ ಆಯುಷ್ ಕೈಯನ್ನು ಕೈಯಲ್ಲಿ ಹಿಡಿದು. ಗೊತ್ತಿಲ್ಲ, ಆದ್ರೆ ನಿಮ್ಮಿಬ್ಬರ ಮಧ್ಯೆ ಇರೋ ಪ್ರೀತಿ ಕಡಿಮೆ ಆಗಿಲ್ಲ ಎಂದು ನಕ್ಕ ಆಯುಷ್. ಹೋಗು ಬೇಗ ತಯಾರಾಗಿ ಬಾ ಎಂದ. ಓಕೆ ಎಂದ ಭಾರ್ಗವ್ ಕೋಣೆಯ ಮೆಟ್ಟಿಲು ಹತ್ತಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.